ಹರೇ ಶ್ರೀನಿವಾಸ. ವಾದಿರಾಜರಿಗೆ ಒಲಿದು ಬಂದು ಸೊದೆಯ ಪುರದಲ್ಲಿ ನಿಂತ ಕುದುರೆ, ಕುದುರೆಯ ಕಂಡೀರ ಬಿಳಿ, ಕುದುರೆಯ ಕಂಡೀರ, ಕುದುರೆಯ ಕಂಡೀರ ಬಿಳಿ, ಕುದುರೆಯ ಕಂಡೀರ. ಮಧ್ವರಾಯರಿಗೆ ಒಲಿವ ಕುದುರೆ, ವಾದಿರಾಜರ ಪೊರೆವ ಕುದುರೆ, ಮಧ್ವರಾಯರಿಗೆ ಒಲಿವ ಕುದುರೆ, ವಾದಿರಾಜರ ಪೊರೆವ ಕುದುರೆ, ಸೊದೆಯ ಪುರದೊಳು ನಿಂತ ಕುದುರೆ, ಸೊದೆಯ ಪುರದೊಳು ನಿಂತ ಕುದುರೆ, ಮೋದದಿಂದಲೇ ಮೆರೆದ ಕುದುರೆ, ವಾದಿರಾಜರಿಗೆ ಒಲಿದು ಬಂದು ಸೊದೆಯ ಪುರದಲ್ಲಿ ನಿಂತ ಕುದುರೆ, ಕುದುರೆಯ ಕಂಡೀರ ಬಿಳಿ, ಕುದುರೆಯ ಕಂಡೀರ, ಕುದುರೆಯ ಕಂಡೀರ ಬಿಳಿ, ಕುದುರೆಯ ಕಂಡೀರ. ಮಂದಾರಗಿರಿಯ ನೆತ್ತಿದ ಕುದುರೆ, ಚಂದಿರನಂತೆ ಪೊಳೆವ ಕುದುರೆ, ಮಂದಾರಗಿರಿಯ ನೆತ್ತಿದ ಕುದುರೆ, ಚಂದಿರನಂತೆ ಪೊಳೆವ ಕುದುರೆ, ಇಂದಿರಾದೇವಿಯ ನಪ್ಪಿದ ಕುದುರೆ, ಇಂದಿರಾದೇವಿಯ ನಪ್ಪಿದ ಕುದುರೆ, ಬಂದರೆ ನರರಿಗೆ ಬೆದರದ ಕುದುರೆ, ವಾದಿರಾಜರಿಗೆ ಒಲಿದು ಬಂದು ಸೊದೆಯ ಪುರದಲ್ಲಿ ನಿಂತ ಕುದುರೆ, ಕುದುರೆಯ ಕಂಡೀರ ಬಿಳಿ, ಕುದುರೆಯ ಕಂಡೀರ, ಕುದುರೆಯ ಕಂಡೀರ ಬಿಳಿ, ಕುದುರೆಯ ಕಂಡೀರ. ಸುರರಿಗೆ ಅಮೃತವನಿತ್ತ ಕುದುರೆ, ನರನು ರಥವ ನೇರಿದ ಕುದುರೆ, ಸುರರಿಗಮೃತವನಿತ್ತ ಕುದುರೆ, ನರನು ರಥವ ನೇರಿದ ಕುದುರೆ, ಸ್ಮರನ ತಾತ ಎನಿಪ ಕುದುರೆ, ಸ್ಮರನ ತಾತ ಎನಿಪ ಸುರತರು ಭೂಮಿಗೆ ತಂದ ಕುದುರೆ, ವಾದಿರಾಜರಿಗೆ ಒಲಿದು ಬಂದು ಸೊದೆಯ ಪುರದಲ್ಲಿ ನಿಂತ ಕುದುರೆ, ಕುದುರೆಯ ಕಂಡೀರ ಬಿಳಿ ಕುದುರೆಯ ಕಂಡೀರ, ಕುದುರೆಯ ಕಂಡೀರ ಬಿಳಿ ಕುದುರೆಯ ಕಂಡೀರ. ಕಡಲೆ ಹೂರಣ ಮೆಲುವ ಕುದುರೆ, ಸುಂದರಪುರದೊಳು ಮೆರೆವ ಕುದುರೆ, ಕಡಲೆ ಹೂರಣ ಮೆಲುವ ಕುದುರೆ, ಸುಂದರಪುರದೊಳು ಮೆರೆವ ಕುದುರೆ, ಪುಂಡಲೀಕನಿಗೆ ಒಲಿದ ಕುದುರೆ, ಪುಂಡಲೀಕನಿಗ ಒಲಿದ ಕುದುರೆ, ಪಾಂಡವರನ್ನು ಪೊರೆದ ಕುದುರೆ, ವಾದಿರಾಜರಿಗೆ ಒಲಿದು ಬಂದು ಸೊದೆಯ ಪುರದಲ್ಲಿ ನಿಂತ ಕುದುರೆ, ಕುದುರೆಯ ಕಂಡೀರ ಬಿಳಿ ಕುದುರೆಯ ಕಂಡೀರ, ಕುದುರೆಯ ಕಂಡೀರ ಬಿಳಿ ಕುದುರೆಯ ಕಂಡೀರ. ರಾಜನಾಥನ ನೆನೆವ ಕುದುರೆ, ಭಜಿಪವದನನ ನೆನೆಯುವ ಕುದುರೆ, ರಾಜನಾಥನ ನೆನೆವ ಕುದುರೆ, ಭಜಿಪವದನನ ನೆನೆವ ಕುದುರೆ, ಕುಂಜ ಶ್ರುತಿಗೆ ಶ್ರುತಿಯಾಗಿಪ ಕುದುರೆ, ಕುಂಜ ಶ್ರುತಿಗೆ ಶ್ರುತಿಯಾಗಿಪ ಕುದುರೆ, ಕಂಜನಾದ ಹಯವದನನ ಕುದುರೆ, ವಾದಿರಾಜರಿಗೆ ಒಲಿದು ಬಂದು ಸೊದೆಯ ಪುರದಲ್ಲಿ ನಿಂತ ಕುದುರೆ, ಕುದುರೆಯ ಕಂಡೀರ ಬಿಳಿ ಕುದುರೆಯ ಕಂಡೀರ, ಕುದುರೆಯ ಕಂಡೀರ ಬಿಳಿ ಕುದುರೆಯ ಕಂಡೀರ ಬಿಳಿ ಕುದುರೆಯ ಕಂಡೀರ.